ಎಲ್ಲರಿಗೂ ನಮಸ್ಕಾರ. Raghu Shivamogga ಸರ್ ಅವರು ಫೋನ್ ಮಾಡಿ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗಲೇ ನನಗೆ ಬಹಳ ಖುಷಿ ಆಯಿತು. ನೀವು ಇದ್ರಲ್ಲಿ ಮಾಡಬೇಕು ಅಂತ ಹೇಳೋಕ್ಕೆ ಮುಂಚೆನೇ ನಂಗೆ ಡಬಲ್ ಖುಷಿ ಆಗೋಗಿತ್ತು. ಯಾಕೆಂದರೆ ನನಗನ್ನಿಸ್ತು ನಾನು ಮಾಡ್ತಾಯಿದ್ದೀನಿ ಈ ಚಿತ್ರದಲ್ಲಿ ಅಂತ. ನಾನು ಅವ್ರ ಜೊತೆ ಸಹನಟಿಯಾಗಿ ಕೆಲಸ ಮಾಡಿದ್ದೀನಿ. ಈಗ ಮೊಟ್ಟ ಮೊದಲ ಬಾರಿಗೆ ಅವ್ರ ಜೊತೆ ಒಬ್ಬ ನಟಿಯಾಗಿ, ಅವರು ನಿರ್ದೇಶಕರಾಗಿ ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದೆ. ಟಾಸ್ಕಲ್ಲಿ ಒಂದು ತುಂಬಾ ಚೆನ್ನಾಗಿದೆ. ಎಳೆ ಹೇಳಿಬಿಟ್ರೆ I think secret ಬಿಟ್ಕೊಟ್ಟಂಗೆ ಆಗ್ಬಿಡತ್ತೆ. ಸೊ ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಈ ಟಾಸ್ಕ್ ಖಂಡಿತ ಇಷ್ಟ ಆಗುತ್ತೆ ಅನ್ನೋ ಆಶಾಭಾವನೆಯೊಂದಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಎಲ್ಲವನ್ನ, ಆಶೀರ್ವಾದ ಎಲ್ಲವನ್ನ ಬೇಡ್ತಾ ಇದ್ವಿ. Thank you very much.
ಎಲ್ರಿಗೂ ನಮಸ್ಕಾರ. ನಾನು ಇಂಟ್ರೊಡ್ಯೂಸ್ ಆಗಿದ್ದು ಕೈವಾ ಸಿನಿಮಾಯಿಂದ. I worked with Raghu sir, so ಹಾಗಾಗಿ ಪರಿಚಯ ನನಗೆ. That's how I got this cinema as well. I am excited and ನೋಡೋಣ ಹೇಗೆ. I am sure we are going to give you a bestest of the film, quality wise ಆಗಲಿ, ಆರ್ಟಿಸ್ಟ್ ವೈಸ್ ಆಗಲಿ, ಅವ್ರ ಡಿರೆಕ್ಷನ್ ಆಗಲಿ. ಆರ್ಟಿಸ್ಟ್ ಎಲ್ಲ ಇಲ್ಲೇ ನೋಡ್ತಾ ಇದ್ದೀರಾ. So I am sure we are going to have a good blast. Thank you.
Thank you, thank you so much. ಹೌದಾ?
ಇಲ್ಲ, ಎಲ್ಲರಿಗೂ ನಮಸ್ಕಾರ. ನಾನು ಬೇಬಿಶ್ರೀ ಅಂತ ಹೇಳಿ. ಸೊ ಬಹುಶಃ ನಾನು ಮೊದಲನೇದಾಗಿ ರಘು ಸರ್ಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಫಸ್ಟ್ ಆಡಿಷನ್ಗೆ ಹೋದಾಗ ಹೀಗೆ ಇದೆ, without makeup, no even eyeliner ಕೂಡ ಹಾಕಿರಲಿಲ್ಲ ಅನಿಸುತ್ತೆ. ಆದ್ರೂ ಅದೆಲ್ಲದನ್ನು ಮೀರಿ ನನ್ನ ಪರ್ಫಾರ್ಮೆನ್ಸನ್ನು ನೋಡಿ ನನಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. Thank you so much Raghu sir. And the task, ಈ ಒಂದು ಮೂವಿ ಬಗ್ಗೆ ಹೇಳಬೇಕು ಅಂದರೆ, ನಾನು ಫಸ್ಟ್ ಅಂದರೆ ಒನ್ ಲೈನಲ್ಲಿ ಸ್ಟೋರಿಯನ್ನು ಕೇಳಿದಾಗ ಫುಲ್ ಎಕ್ಸೈಟೆಡ್ ಆಗಿದೆ. ಯಾಕಂದರೆ ಲೈಕ್ ಅವ್ರು ಹೇಳ್ತಾ ಇರೋವಾಗಲೇ ನಾನು ವಿಜುವಲೈಸ್ ಮಾಡ್ಕೋಬಲ್ಲೆ ಅದನ್ನ. ಅಂದರೆ ಆ ಒಂದು ಅಡ್ವೆಂಚರಸ್ ಆಗಿರುವಂಥದ್ದು ಆ್ಯಂಡ್ ಯೂನಿಕ್ ಆಗಿರುವಂತಹ ಕತೆ ಇದೆ. ಸೊ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಮತ್ತು ಸಪೋರ್ಟ್ ನಮ್ಮ ಇಡೀ ತಂಡದ ಮೇಲೆ ಇರಬೇಕು. Thank you.
ಓ, ನಿಮ್ಮ ಮೇಕಪ್ ಅವಶ್ಯಕತೆನೂ ಇಲ್ಲ ಡಿಯರ್.
ನಾ ಯಾವತ್ತೂ ವಿಡಿಯೋ ಮುಂದೆ ಮಾತಾಡಿಲ್ಲ.
ಮೈಕ್ ಒಂಚೂರು ಹತ್ರ ಹತ್ರ ಇಟ್ಟು.
ಅಲ್ಲ, ಎಲ್ಲರಿಗೂ ನಮಸ್ಕಾರ. ನಾವು ವಿಡಿಯೋ ಮುಂದೆ ಇವತ್ತೇ ಫಸ್ಟ್ ಮಾತಾಡ್ತಾ ಇರೋದು. ನಮ್ಮ raghushivamogga ಅವರು ಪರಿಚಯ ಆದರು. ಪೆಂಡಗಾನ್ ಫಿಲ್ಮಲ್ಲೇ ನಮ್ಮ ಮಗ ಮಾಡಿದ್ದಾರೆ, ಅವರಿಂದ ಪರಿಚಯ ಆದರು. ಅದರಿಂದ ಇವಾಗ ನಾವು ಸ್ಟೋರಿ ಸ್ವಲ್ಪ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವಾಗ ಅವರು ಹೇಳಿದ್ರು ಟಾಸ್ಕ್ ಫಿಲ್ಮ್ ಮಾಡೋಣ ಅಂದರು. ಆಯಿತು ಅಂತ ಒಪ್ಕೊಂಡು ಎಲ್ಲ ಇದು ಮಾಡಿ ಒಂದು ಇದು ಮಾಡ್ತಾಯಿದ್ವಿ. Okay bye.
ಅಲ್ಲ, ರಾಮಣ್ಣ ಸರ್ ಮಾತನಾಡುವಾಗ ನಿಮ್ಮ ಮಾತಿಗೂ ಇವತ್ತೇ ಮುಹೂರ್ತ ಶುರುವಾಯ್ತು ನೋಡಿ. ಅಂಡ್ ಸಾಗರ್ ಎಷ್ಟು ಕಣ್ಣರಳಿಸಿ ನೋಡ್ತಾ
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು the task ಮುಹೂರ್ತಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮ್ಮ ನಿರ್ದೇಶಕರು ಒಂದು ಒಳ್ಳೆ ಕತೆ ಇದೆ, ಒಂದು ಸಿನಿಮಾ ಮಾಡೋಣ ಅಂತ ಹೇಳಿದಾಗ, ಅದರಲ್ಲೂ ಇಬ್ಬರು ಯಂಗ್ಸ್ಟರ್ಸು, ಒಬ್ಬರು ಜಯಸೂರ್ಯ ಮತ್ತು ಇನ್ನೊಬ್ಬರು ಸಾಗರ್ ಅಂತ. ಜಯಸೂರ್ಯ ಆಲ್ರೆಡಿ 2 ಮೂವಿ ಮಾಡಿದ್ದಾರೆ, ಒಂದು ಭೀಮಾ, ಒಂದು ಸಲಗ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಸಾಗರ್ ಕೂಡ ಪೆಂಟಗನ್ ಅಂತ ಒಂದೊಳ್ಳೆ ಹೆಸರು ಮಾಡ್ತಕ್ಕಂಥ ಸಿನಿಮಾ. ಹಾಗೆ ನಮ್ಮ ಡೈರೆಕ್ಟರ್ ಬಗ್ಗೆ ಏನು ಜಾಸ್ತಿ ಹೇಳೋಂಗಿಲ್ಲ, ಒಳ್ಳೆ ವಿಚಾರಗಳನ್ನ ಇಟ್ಕೊಂಡು ಒಂದೊಳ್ಳೆ ಮೂವಿ ಮಾಡಬೇಕು ಅಂಥೇಳಿ ಒಂದು ಸಿನಿಮಾದ ಕಥೆದ ಬಗ್ಗೆ ಏನು ಹೇಳೋಂಗಿಲ್ಲ, ಹೇಳ್ಬಿಟ್ಟಿದ್ದಾರೆ ಆಗಲೇ, ಏನು ಹೇಳ್ಬಿಡಿ ಅಂತ. ಬಟ್ ಒಂದೊಳ್ಳೆ ಕನ್ನಡ ಚಿತ್ರರಂಗಕ್ಕೆ ಒಂದು ವಿಭಿನ್ನವಾದ ಒಂದು ಚಿತ್ರ ಕೊಡ್ತಾರೆ ಅಂತ ನಂಬಿದ್ದೀವಿ. ಇನ್ನು ಚಿತ್ರತಂಡದ ಬಗ್ಗೆ ಹೇಳಬೇಕು ಅಂತಂದರೆ, ಒಳ್ಳೆ ಚಿತ್ರತಂಡ, ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಎಲ್ಲನೂ. ಒಂದು ವಿಭಿನ್ನವಾದ ಕತೆ, ಒಂದು ಲವ್ ಸ್ಟೋರಿ ಮತ್ತು ಆ್ಯಕ್ಷನ್ನು. ಪ್ರತಿದಿನ ಒಂದು ಪ್ರತಿ ಸಲ ಒಂದೊಂದು ಹೊಸ ಹೊಸ ಫಿಲಿಮ್ ನೋಡಿದಾಗ ಹೊಸದನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ಜನಗಳಿಗೆ ಇದೊಂಥರ ವಿಭಿನ್ನವಾದ ಒಂದು ಚಿತ್ರ ಆಗುತ್ತೆ ಅಂತ ನಂಬಿದ್ದೀವಿ ಅಷ್ಟೇ. ಒಂದು ಒಳ್ಳೆ ರೀತಿಯಲ್ಲಿ ಒಂದು ಚಿತ್ರ ಬರುತ್ತೆ, ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿ ತುಂಬ ಒಂದು ಹಾರ್ಡ್ ವರ್ಕ್ ಮಾಡ್ತಾಯಿದ್ದಾರೆ. ಒಂದು ನಾವು ನೋಡಿದಾಗೇ ತುಂಬ ಪ್ರಿಪ್ರೇಷನ್ಸ್ ಇರ್ಬೋದು, ಹೀಗೆ ಮಾಡಬೇಕು, ಈ ಥರನೇ ಮಾಡಬೇಕು, ಚಿತ್ರ ಹೀಗೆ ಬರಬೇಕು, ಪ್ರತಿಯೊಂದು ಹೆಜ್ಜೆನಲ್ಲೂ ಆ ಒಂದು ಅನಿಸ್ತಿದೆ, ಏ ಪರವಾಗಿಲ್ಲ, ಇನ್ನು ಮುಂದಕ್ಕೆ ಈ ಥರ ಮಾಡಿದ್ರೆ ನಮಗೇನು ಹೇಳಿದ್ರು ಕತೆ ಮತ್ತು ಅದು ತೆರೆ ಮೇಲೆ ಹೇಗೆ ಬಂದರೆ ಹೇಗೆ ಚೆನ್ನಾಗಿರುತ್ತೆ, ಇದೆಲ್ಲನೂ ಒಂದು ಸಲ ನೋಡ್ತಾ ಇದ್ದರೆ ಇವಾಗ ನಮಗೂ ಒಂಥರ ಹೊಸ ಅನುಭವ ಇದು. ಮೊದಲನೇ ಸಿನಿಮಾ ಒಂದು ಅಂದ್ಕೊಂಡಿದ್ವಿ ಒಂದು ಮೂವಿ ಮಾಡೋಣ ಅಂಥೇಳಿ, ಈ ಥರ ಒಂದು ವಿಭಿನ್ನವಾದ ಮೂವಿ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ಪ್ರಕಾರ ಇದು ಇಷ್ಟ ಆಗುತ್ತೆ ಎಲ್ಲರಿಗೂ, ಒಂದು ಒಳ್ಳೆ ರೀತಿಯಲ್ಲಿ ಬರುತ್ತೆ, ಎಲ್ಲರಿಗೂ ಒಳ್ಳೇದಾಗಲಿ. ಕನ್ನಡನ ಉಳಿಸಿ ಬೆಳೆಸಿ, ಕನ್ನಡ ಚಿತ್ರಗಳಿಗೆ ಪ್ರೋತ್ಸಾಹ ಮಾಡಿ, ಒಂದು ಹೊಸಬರೇ ಸೇರ್ ಮಾಡ್ತಾ ಇರ್ತಕ್ಕಂಥ ಫಿಲಮ್ ಇದು. ದಯವಿಟ್ಟು ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಇಂಡಸ್ಟ್ರಿನಲ್ಲಿ ಇಬ್ಬರೂ ಒಂದು ಒಳ್ಳೆ ರೀತಿಯಲ್ಲಿ ನಿಂತ್ಕೊಳ್ಳಿ, ಇಬ್ಬರೂ ನಟರು. ನನ್ನ ಪ್ರಕಾರ ಒಳ್ಳೆ ಬ್ರೇಕ್ ಕೊಡುತ್ತೆ ಅನಿಸುತ್ತೆ ಇದು. ಯಾಕೆ ಅಂತಂದರೆ ಸಾಮಾನ್ಯ ಕತೆ ಎತ್ಕೊಂಡು ಮಾಡಿ ಲವ್ ಸ್ಟೋರಿ ಇದೆಲ್ಲ ಬೇರೆ ಥರ, ಬಟ್ ಇದೊಂಥರ ವಿಭಿನ್ನವಾಗಿದೆ. ಒಂದು ಜನಗಳನ್ನ ಒಂದು ಎರಡು ಎಷ್ಟಿದೆ ಒಂದು ಥಿಯೇಟ್ರಲ್ಲಿ ಒಂದು ಹಿಡಿದು ಕೂರ್ಸಕ್ಕಂಥ ಒಂದು ಶಕ್ತಿ ನಮ್ಮ ಡೈರೆಕ್ಟ್ರಿಗಿದೆ ಅಂತ ನಂಬಿದ್ದೀನಿ. ಒಳ್ಳೇದಾಗಲಿ ಎಲ್ಲರಿಗೂ, ಚಿತ್ರತಂಡಕ್ಕೆ ಮತ್ತು ಬಂದಿರೋರ್ಗೆಲ್ಲರಿಗೂ. ನಮಸ್ತೆ.
Thank you, thank you so much sir. ಇದೀಗ ಸಾಗರ್, ಪೆಂಟಗಾನಲ್ಲಿ ಆಲ್ರೆಡಿ.
ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಮೊದಲನೇದಾಗಿ ನಮ್ಮ ತಂದೆಯವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ನನಗೆ ಮುಂಚೆಯಿಂದನೂ ತುಂಬ ಸಪೋರ್ಟ್ ಮಾಡಿದ್ದಾರೆ, ಸ್ಟಡೀಸಲ್ಲಾಗಲಿ ಮತ್ತು ಅನೇಕ ವಿಷಯಗಳಲ್ಲಿ. ಹಾಗೆ ವಿಜಯ್ ಕುಮಾರ್ ಸರ್ ತುಂಬ thanks, ನಮ್ಮನ್ನು ನಂಬಿ ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತಾಯಿದ್ದೀರಾ. ಹಾಂ, thanks thanks. ಹಾಗೆ ರಘು ಸರ್ ಜೊತೆ ನಾನು ಆಗಲೇ ಪೆಂಟಗನ್ ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಅವ್ರ ಜೊತೆ ಮುಂಚೆ ಕೆಲಸ ಮಾಡಿರೋದ್ರಿಂದ ಅವರು ಸ್ಟ್ರಿಕ್ಟ್ ಹೌದು, ಕೆಲಸ ವಿಷಯ ಬಂದರೆ ಅವ್ರಿಗೆ ಕೆಲಸ ಆಗೋವರೆಗೂ ಸ್ಟ್ರಿಕ್ಟ್ ಆಗಿರ್ತಾರೆ. ಬಟ್ ಪರ್ಸ್ನಲ್ ಆಗಿ ಅವ್ರ ಜೊತೆ ಇದ್ದಾಗ ತುಂಬ ಫ್ರೆಂಡ್ಲಿ ಅವರು. ಸೊ ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಟಾಸ್ಕ್ ಚಿತ್ರದಲ್ಲಿ ನಾನು ಲೀಡ್ ರೋಲ್ ಮಾಡ್ತಾಯಿದ್ದೀನಿ.
ನನ್ನ ಕ್ಯಾರೆಕ್ಟರ್ ಬಂದು ಒಬ್ಬ ಮಾರ್ಷಲ್ ಆರ್ಟ್ ಟ್ರೈನರ್. ಸೊ ಕತೆ ಕೇಳಿದ್ದೀನಿ, ನನ್ನ ಪಾತ್ರ ನನಗೆ ತುಂಬ ಇಷ್ಟ ಆಗಿದೆ. ಒಂದು ಟೀಮಾಗಿ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬೆಸ್ಟ್ ಟೀಮಲ್ಲಿ ನಾನು ಇದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Thank you, thank you so much and all the very best.
Thank you.
Jayasurya ಅವರೇ, ಸಲಗ ಭೀಮ್.
ಆ್ಯಕ್ಚುಲಿ ರಾಘು ಜೊತೆ ನಾನು ನಾಟಕದಲ್ಲೂ ವರ್ಕ್ ಮಾಡಿದ್ದೀನಿ ಆ್ಯಂಡ್ ಚೂರಿಕಟ್ಟೆ ಸಿನಿಮಾಲು ಮಾಡಿದ್ದೀನಿ. ಟಾಸ್ಕ್ ಅನ್ನೋ ಸಿನಿಮಾದ ಟಾಸ್ಕ್ ಮಾಸ್ಟರ್ ರಾಘು ಅಂತ ಹೇಳ್ಬೋದು. ಆ್ಯಂಡ್ ನಿಮ್ಮಿಬ್ಬರಿಗೂ ಆಲ್ the very best, ಒಳ್ಳೆಯದಾಗಲಿ. ಆ್ಯಂಡ್ ಕತೆ ನನಗೆ ತುಂಬ ಇಷ್ಟ ಆಯಿತು. ತುಂಬ ರಿಯಲಿಸ್ಟಿಕ್ ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತಿದ್ದಾರೆ. ಆ್ಯಂಡ್ ಆ್ಯಕ್ಷನ್ ಥ್ರಿಲ್ಲರ್ ಅಂತ ಯಾಕೆ ಹೇಳ್ತಿದ್ದಾರೆ ಅಂದರೆ because of the treatment, ತುಂಬ ಫಾಸ್ಟ್ ಮೂವಿಂಗ್ ಇದೆ. ಆ್ಯಂಡ್ ರಾಘು ಈ ಥರದ ಕತೆಗಳೇ ಅವನಿಗೆ ತುಡಿತ ಜಾಸ್ತಿ. ಈ ಥರದ್ದು ಒಂದು ರಿಯಲಿಸ್ಟಿಕ್ ಸಿನಿಮಾ, ಬಟ್ ಸಿನಿಮ್ಯಾಟಿಕ್ ಆಗಿ ಕಮರ್ಷಿಯಲಿ ವಯಬಲ್ ಆಗಿ ಹೇಳುವ ಆಸೆ ಇದೆ ಅವನಿಗೆ. ಆ್ಯಂಡ್ ನಮ್ಮ ನಿರ್ಮಾಪಕರಿಗೆ, ಇಲ್ಲಿರೋ ಈ ಪುಟ್ಟ ಹುಡುಗಿಗೂ ಎಲ್ಲರಿಗೂ ಆಲ್ the very best ಹೇಳ್ತೀನಿ. ಒಳ್ಳೆಯದಾಗಲಿ ರಾಘು, best wishes.
Gopal Krishna Deshpande sir.